ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನು ಮೊನ್ನೆ ಒಂದು 2-3 ಪಟ್ಟ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೊಟ್ಟೆ ಅಂತೇಳಿ ವೀಡಿಯೋಸ್ ಹಾಕಿದ್ದೆ. ಅದರಲ್ಲಿ 3-3 ಕಳ್ಳಿ ಹಕ್ಕಿಗಳು ಒಳ್ಳೆ ದಸ್ತಾ ಹಕ್ಕಿಗಳಿದ್ದಂಗೆ ಒಳ್ಳೆ ಸೈಜು, ಒಳ್ಳೆ ಪ್ಯಾಟ್ರನ್ ಎಲ್ಲ ಚೆನ್ನಾಗಿತ್ತು, ಶೈನ್ ಎಲ್ಲ ಚೆನ್ನಾಗಿತ್ತು, ಯಾವ ರೀತಿ ಮಾಡ್ತೀರಾ ಅಂತ. ನೋಡಿ, ಇದು ಮಾಲ್ಟ್ ನಾವು ಮಾಡೋದು. ಇಲ್ಲೊಂದು 25 kg, ಇಲ್ಲೊಂದು 25 kg ಇತ್ತು, ಎಲ್ಲ ಆಲ್ರೆಡಿ ಖಾಲಿ ಮಾಡಿದ್ದೀನಿ. ಈ ಒಂದು ಮಾಲ್ಟ್ನ ನಾವು ಯೂಸ್ ಮಾಡ್ತೀರಿ ಮರಿಗಳಿಗೆ. ಇದನ್ನು ಕೊಡೋದ್ರಿಂದ ಹಕ್ಕಿಗಳಿಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮರಿಗಳಲ್ಲಿ ಇಮ್ಯುನಿಟಿ ತುಂಬ ಕಡಿಮೆ ಇರ್ತದೆ, ಸುಮಾರು ಹಕ್ಕಿಗಳು ಕಾಯಿಲೆ ಬಂದು ಸತ್ತೋಗ್ತವೆ. ಅಂಥ ಮರಿಗಳಿಗೆ ಏನು ಕಾಯಿಲೆ ಬರದೇ ಇರೋ ಥರ, ಏನು ಇನ್ಫೆಕ್ಷನ್ಸ್ ಆಗದೆ ಇರೋ ಥರ, ಆಮೇಲೆ ಗ್ರೋತ್ನ ಪ್ರಮೋಟ್ ಮಾಡಲಿಕ್ಕೆ ಇದೊಂದು ನಾವು ಕೆಲವೊಂದು ಹರ್ಬ್ಸ್ ಯೂಸ್ ಮಾಡಿ ಇದೊಂದು ಮಾಲ್ಟ್ ರೆಡಿ ಮಾಡ್ತೀವಿ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಈಗ. ನೋಡಿ, ಇದು 2 ಟಬ್ಗೆ ಡಿವೈಡ್ ಮಾಡ್ಕೊಂಡಿದ್ದೀನಿ. ಇದು 10 kg ಇದೆ. ಇನ್ನು 10 kg ಯಾವುದೋ ಆರ್ಡ್ರ್ ಇತ್ತು ಅಂತ ಕಳಿಸ್ಬಿಟ್ಟೆ. ಅದು 20 kg ಚೀಲಕ್ಕೆ ಹಾಕ್ಸ್ಕೊಂಬಂದಿದ್ದೆ. ಅದು ಒಡಿಶಾಗೆ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಬೇಕು ಅಂತ ಹೇಳಿದ್ರು, ರೆಡಿ ಮಾಡಿ ಕಳಿಸ್ಬಿಟ್ಟೆ 10 kg. ಇನ್ನು 10 kg ಇಲ್ಲಿದೆ. ಇದನ್ನು ನಾವು ಮರಿಗಳಿಗೆ ಫೀಡ್ ಮಾಡ್ತೀರಿ, ಫೀಡಿಂಗ್ ಮಾಲ್ಟ್ ಅಂತೇಳಿ ನಾವು ಕರಿತೀವಿ. ಇದು ಸುಮಾರು ಒಂದು 2 ಇಯರ್ಸಿಂದ ಕೊಡ್ತಾ ಇದ್ದೀನಿ. ಆಮೇಲೆ ಪೆಲೆಟ್ಸು ಮಾಡೋಕ್ಕೆ ಮಾಡಿದ್ವಿ, ಬಟ್ ಕಾರಣಾಂತರದಿಂದ ಅದು ನಿಲ್ಲಿಸ್ಬಿಟ್ಟೆ, ಮೆಷಿನು ರಿಪೇರ್ ಆಗಿತ್ತು ಪ್ರಾಬ್ಲಮಿಂದ. ಅದಾದ ನಂತರ ಈ ಥರ ಮಾಲ್ಟೆ ಕೊಡ್ತಾ ಇದ್ದೀನಿ ಮರಿಗಳದ್ದು ಮಾತ್ರ. ಇದನ್ನು ದೊಡ್ಡ ಹಕ್ಕಿಗಳಿಗೆ ಬೇಕಾದರೂ ಕೊಟ್ಕೋಬೋದು. ಮರಿಗಳು ಮಾಡುವಂಥ ಟೈಮಲ್ಲಿ ಅವು ವೀಕ್ ಆಗೋದಿಲ್ಲ, ಪ್ಲಸ್ ಏನು ಇನ್ಫೆಕ್ಷನ್ಸ್ ಬರೋಲ್ಲ ಬ್ರೀಡಿಂಗ್ ಟೈಮಲ್ಲಿ, ಆಮೇಲೆ ಕೋಲ್ಡ್ ಎಫೆಕ್ಟ್ ಏನೂ ಆಗಲ್ಲ. ಇದರಲ್ಲಿ ನಾನು ಯೂಸ್ ಮಾಡಿರೋಂಥದ್ದು ಕಡಲೆ ಬೀಜ, ಕಡಲೆಕಾಳು, ಹೆಸ್ರು ಕಾಳು, ಆಮೇಲೆ ರಜ್ಮಾ ಬೀನ್ಸ್ ಅಂತ ಕರೀತಾರೆ ಅದು, ಆಮೇಲೆ ರಾಗಿ ಹಿಟ್ಟು. ಇಷ್ಟು ಸೀಡ್ಸು ಎಲ್ಲ ಫಸ್ಟ್ ಕ್ವಾಲಿಟಿದು ಯೂಸ್ ಮಾಡಿದ್ದೀನಿ. ಇದ್ರ ಜೊತೆಗೆ ಆಯುರ್ವೇದಿಕ್ ಹರ್ಬ್ಸ್ ಹಾಕ್ಕೊಂಡಿದ್ದೀನಿ. ಪಿಪ್ಪಲಿ ಚೂರ್ಣ ಅಂತ ಕರೀತಾರೆ, ಆಮೇಲೆ ಮೆಣಸು, ಜೀರಿಗೆ, ಅರಿಶಿಣ, ಅದಾದಮೇಲೆ ಸೋಂಪು, ಇಷ್ಟು ಯೂಸ್ ಮಾಡಿ ನೆಲನಲ್ಲಿ ಪೌಡರು, ಪುನರ್ನವ ಪೌಡರು, ತುಳಸಿ ಪೌಡರು, ನೀಮ್ ಪೌಡರು, ಇಷ್ಟು ಕ್ವಾಂಟಿಟೀಸು ನಾನು ಇದರಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ತುಂಬೆ, ಆಮೇಲೆ ಸ್ವಲ್ಪ ಚಕ್ಕೆ, ಆಮೇಲೆ ಲವಂಗ ಹಾಕ್ಕೊಂಡು ಒಂಚೂರು ಏಲಕ್ಕಿ ಹಾಕಿದ್ದೀನಿ. ಇಷ್ಟು ಬಂದುಬಿಟ್ಟು ಪ್ರಮಾಣ ಕರೆಕ್ಟಾಗಿರಬೇಕು. ಇಷ್ಟು kgಗೆ ಇಷ್ಟೇ ಅಂತಿರುತ್ತೆ, ಅಷ್ಟೇ ಹಾಕ್ಕೊಂಡಾಗ ಮರಿಗಳು ಹೆಲ್ತಿಯಾಗಿ ಯಾವುದು ಇನ್ಫೆಕ್ಷನ್ ಬರ್ದಿರ ಇಮ್ಯುನಿಟಿ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ರೆಡಿ ಆಗುತ್ತೆ. ಕೆಲವರು ಪೌಲ್ಟ್ರಿ ಫೀಡೆಲ್ಲ ಹಾಕ್ಬೋದಾ ಅಂತ ಕೇಳ್ತೀರಾ.
ಅದೆಲ್ಲ ಹಾಕ್ಬಾರ್ದು. ಪೌಲ್ಟ್ರಿ ಫೀಡಲ್ಲಿ ಕೆಮಿಕಲ್ಸ್ ಇರೋದ್ರಿಂದ ಸ್ಟೆರಾಯ್ಡ್ಸ್ ಅದು ಇದು ಇರ್ತವೆ. ಅವು ಹಾಕಿದಾಗ ಹಕ್ಕಿಗಳಿಗೆ ಸೈಡ್ ಎಫೆಕ್ಟು ಜಾಸ್ತಿ ಆಗಿಬಿಡ್ತದೆ. ಇದಂದರೆ ನ್ಯಾಚುರಲ್ಲು, ನಾವು ಹೋಮ್ ಮೇಡು, ಮನೇಲೇ ಮಾಡ್ತಕ್ಕಂಥ ಪ್ರೊಸೆಸ್ಡ್ ಫುಡ್ ಇದು. ಇದರಲ್ಲಿ ಏನಾಗತ್ತೆ, ಹಕ್ಕಿಗಳಿಗೆ ಇಮ್ಯುನಿಟಿ ಜಾಸ್ತಿ ಆಗತ್ತೆ, ಆಮೇಲೆ ಗ್ರೋತ್ ಚೆನ್ನಾಗಿ ಆಗುತ್ತೆ. ಒಳ್ಳೆ ಫ್ಯಾಟು, ಒಳ್ಳೆ ಪ್ರೋಟೀನ್ ಸಿಗೋದ್ರಿಂದ ಗ್ರೋತ್ ಚೆನ್ನಾಗಾಗತ್ತೆ. ಕ್ಯಾಲ್ಶಿಯಮ್ಮು ಸಿಗುತ್ತೆ, ಮಕಾನ ಆ್ಯಡ್ ಮಾಡಿರ್ತೀವಿ, ಒಳ್ಳೆ ಕ್ಯಾಲ್ಶಿಯಮ್ ಸಿಗತ್ತೆ. ನೋಡಿ, ಇದು ನೆಲನಲ್ಲಿ ಇದು ಎಲ್ಲ ಹಾಕ್ಕೋತೀನಿ. ಇಲ್ಲಿ ಡಿವೈಡ್ ಮಾಡಿಕೊಂಡು ನಾವು ಈ ಒಂದು ಫೀಡಿಂಗ್ ಮಾಲ್ಟ್ಗೆ ಮೆಡಿಸಿನಲ್ ಹರ್ಬ್ಸು ನಾನು ಇಷ್ಟೊತ್ತು ಹೇಳಿದ್ದು ಕಾಂಬಿನೇಷನ್ದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಸಪ್ರೇಟಾಗಿ, ಅದು ಹಾಕ್ತೀನಿ. ಅದು 10 kg malt ಮಾಡಿದ್ರೆ ನಾವು ಇದು ಅರ್ಧ kg ಹಾಕ್ಕೋಬೇಕು. ಅರ್ಧ kg medicinal herbs ಎಲ್ಲ ಈಕ್ವಲ್ ಆಗಿ ಹಾಕ್ಕೋಬೇಕು ನೀವು. ಮೆಣಸು, ಪೆಪ್ಪರು, ಜೀರಿಗೆ ಎಲ್ಲ 500 ಗ್ರಾಮ್ಸು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಮಾಲ್ಟ್ನ 5 ದಿನ ಮರಿಯಿಂದ ನೀವು ನೀರಲ್ಲಿ ಬೆರೆಸ್ಕೊಂಡು ಕೊಡೋದ್ರಿಂದ ಮರಿಗಳು ಹೆಲ್ತಿಯಾಗಿ ಬೆಳೀತವೆ. ಮಾರ್ಟಾಲಿಟಿ ರೇಟು 99% ಕಡಿಮೆ ಆಗಿಬಿಡುತ್ತೆ. ಈ ಪಾಕ್ಸ್ ಬರೋದು, ಆಮೇಲೆ ಕಾಲು ಬಿದ್ದೋಗೋದು. ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ, ಒಂದು ಪಿಜನ್ ಪಟ್ಟ ಪ್ಯಾರಲೈಸ್ ಆಗಿತ್ತು. ಆ ಮರಿಗೆ ಇದೇ ಮೆಡಿಸಿನ್ ಹರ್ಬು ನಾನು ಅವ್ರಿಗೆ ಕಳಿಸ್ಕೊಟ್ಟಿದ್ದೆ. ಫಸ್ಟ್ ಟೈಮು ನಾನು ಸಂತೋಷ ಆಯಿತು ನನಗೂ ನೋಡಿ, ಇದೇನು ಕೆಲಸ ಮಾಡುತ್ತೋ ಅಂದ್ಕೊಂಡಿದ್ದೆ. ಸೂಪರಾಗಿ ರೆಡಿ ಮಾಡಿ, ಅದು ರೀಲು ಇಲ್ಲಿ ಸೈಡಲ್ಲಿ ಹಾಕ್ತೀನಿ. ಚೆನ್ನಾಗಿ ರೆಡಿ ಮಾಡಿ ಪಿಕಪ್ ಮಾಡಿದೆ. ಹಂಗೆ ಪ್ಯಾರಲೈಸ್ ಆಗಿರೋ ಮರಿನ ರೆಡಿ ಮಾಡಿದೆ ಅಂದರೆ ಲೆಕ್ಕ ಮಾಡಿ, ಹೆಲ್ತಿ ಆಗಿರೋ ಮರಿಗಳನ್ನ ಇನ್ನು ಯಾವ ಲೆಕ್ಕಕ್ಕೆ ಇದು ಗ್ರೋತ್ ಮಾಡಿಸುತ್ತೆ ಅಂತ. ಅಷ್ಟು ಒಳ್ಳೆ ಹೆಲ್ತಿ ಮಾಲ್ಟ್ ಇದು ಪಟ್ಟಾಗಳಿಗೆ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಯಾರಿಗಾನ ಬೇಕಂದರೆ ಕೇಳ್ಬೋದು. ಇದು 1 kg ನಿಮಗೆ 300 ರುಪೀಸ್ ಬೀಳುತ್ತೆ. ಇದನ್ನು ಕೊಡೋದು ಹೆಂಗೆ ಅಂದರೆ, 1 ಟೀ ಸ್ಪೂನು 100 ml ವಾಟರಲ್ಲಿ ಮಿಕ್ಸ್ ಮಾಡಿ 5 ಡೇಸ್ ಮರಿ ಇದ್ದರೆ ಬೆಳಗ್ಗೆ 20 ml, ಸಾಯಂಕಾಲ 20 ml. 10 days ಮರಿಗೆ ಬೆಳಗ್ಗೆ 40 ml, ಸಾಯಂಕಾಲ 40 ml. 20 days ಅಂದಮೇಲೆಗೆ 2 ಸ್ಪೂನ್ 100 mlಗೆ ಮಿಕ್ಸ್ ಮಾಡಿ ಬೆಳಗ್ಗೆ 50 ml, ಸಾಯಂಕಾಲ 50 ml ದೊಡ್ಡದಾಗೋವರೆಗೂ ಕೊಡ್ಬೋದು. ದೊಡ್ಡ ಹಕ್ಕಿಗಳಿಗೂ ಅಷ್ಟೇ 2 ಸ್ಪೂನು 100 ml ವಾಟರಲ್ಲಿ ಮಿಕ್ಸ್ ಮಾಡೋದು. ಮರಿ ಮಾಡಿರ್ತಕ್ಕಂಥ ಟೈಮಲ್ಲಿ ಬೆಳಗ್ಗೆ 50 ml, ಸಾಯಂಕಾಲ 50 ml ಗಂಡು ಹೆಣ್ಣು ಎರಡಕ್ಕೂ ಕೊಟ್ಕೊತ ಬಂದರೆ ಅವಕ್ಕೂ ಇನ್ಫೆಕ್ಷನ್ ಏನು ಬರಲ್ಲ. ಆಮೇಲೆ ಈ ಕಾಯಿಲೆ ಬಿದ್ದಿರೋಂಥ ಹಕ್ಕಿಗಳಿಗೆ ಫುಡ್ ಏನು ಕೊಡಲಿ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ದಪ್ಪನೆ ಆಗ್ತೀರಾ, ಜೀರ್ಣ ಆಗಲ್ಲ. ಇದರಲ್ಲಿ ಜೀರ್ಣ ಆಗೋದಕ್ಕೂ ಎಲ್ಲ ಚೆನ್ನಾಗಿ ಹರ್ಬ್ಸು ಮಿಕ್ಸ್ ಮಾಡಿರೋದ್ರಿಂದ ಡೈಜೆಷನ್ಗೆ ಮೆಡಿಸಿನ್ ಮಾಡ್ತಕ್ಕಂಥ ಟೈಮಲ್ಲಿ ಈ ಒಂದು ಮಾಲ್ಟು ನೀವು ಒಂದೊಂದು ಸ್ಪೂನು ಒಂದು 100 ml ವಾಟರಲ್ಲಿ ಮಿಕ್ಸ್ ಮಾಡಿ 20-20 ml ಬೆಳಗ್ಗೆ ಸಾಯಂಕಾಲ ಕಾಯಿಲೆ ಬಿದ್ದಿರೋ ಹಕ್ಕಿಗಳಿಗೆ ನೀವೇನೇ ಮೆಡಿಸಿನ್ ಮಾಡ್ತಾ ಇರ್ಬೋದು, ಎಲ್ಲ ಇಂಗ್ಲೀಷ್ ಮೆಡಿಸಿನ್ ಜೊತೆಲೂ ಇದನ್ನು ಕೊಡ್ಬೋದು. ಕೊಟ್ಟರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಹಕ್ಕಿಗಳು ಬೇಗ ರಿಕವರಿ ಆಗ್ತವೆ, ಯಾಕಂದರೆ ಇದರಲ್ಲಿ ಬೇಗ ಸಾಯಕ್ಕೆ ಬಿಡಲ್ಲ. ಈಗ ನೀವು ನಮ್ಮ ಆಲ್ ಇನ್ ಒನ್ ಯೂಸ್ ಮಾಡ್ತೀರಾ, ಇಂಗ್ಲೀಷ್ ಮೆಡಿಸಿನ್ ಹಾಕಿ ಒಂದು 2 ದಿನದಲ್ಲಿ ಸಾಯೋ ಹಕ್ಕಿ ಅಟ್ಲೀಸ್ಟ್ ಅದು ಒಂದು 8 ಡೇಸ್ವರೆಗೂ ಆದರೂ ಟೈಮ್ ಕೊಡ್ತದೆ. ನಾನು ಸುಮಾರು ಕಡೆ ನೋಡಿದ್ದೀನಿ, ಎಂಥ ರಿಕವರಿ ಆಗದೆ ಇರೋ ಹಕ್ಕಿನೂ ಅಟ್ಲೀಸ್ಟ್ ಒಂದು 8 ಡೇಸು ತಡೀತದೆ. ಆ ಒಂದು ಪವರ್ ಇದರಲ್ಲಿರೋದ್ರಿಂದ ಹಕ್ಕಿಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಬೇಗ ರಿಕವರಿ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ. ಎಲ್ಲ ರೀತಿ ಇಂಗ್ಲೀಷ್ ಮೆಡಿಸಿನ್ ಜೊತೆಲೂ ಇದು ಕೊಡ್ಬೋದು, ಯಾಕಂದರೆ ಇದು ನ್ಯಾಚುರಲ್ ಫುಡ್ಡು. ನೀರಲ್ಲಿ ಬೆರೆಸಿ ಗಂಜಿ ಥರ ಮಾಡಿ ಕಾಯಿಲೆ ಬಿದ್ದಿರೋಂಥ ಹಕ್ಕಿಗಳಿಗೂ ನೀವು ಇದನ್ನು ಕೊಡ್ಬೋದು ಫ್ರೆಂಡ್ಸ್. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರಿಗಾರ ಬೇಕಂದರೆ ಹೇಳಿ ಕಳಿಸ್ಕೊಡ್ತೀನಿ, ಇಲ್ಲ ನೀವೇ ಮಾಡ್ಕೋತೀನಿ ಅಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳಿದ್ದೀನಿ. ಇದನ್ನು ರೆಡಿ ಮಾಡಿಕೊಂಡು ನೀವೇ ಲಾಫ್ಟ್ಗಳಲ್ಲಿ ಯೂಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ. ಸುಮಾರು ಒಂದು ನಾನು ಈ ಒಂದು ಪ್ರೊಸೀಜರ್ನ 7 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ 5 ಇಯರ್ಸಿಂದ ನಮ್ಮ ಸುಮಾರು ಜನ ಸಬ್ಸ್ಕ್ರೈಬರ್ಸ್ಗೆ ಕೊಟ್ಟಿದ್ದೀನಿ, ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಆಮೇಲೆ ಗ್ರೋತು ಚೆನ್ನಾಗಿದೆ ಪಟ್ಟಾಗಳದ್ದು. ಇವಾಗ ನಮ್ಮದೇ ನೋಡಿದ್ರಿ ನೀವು ಪಟ್ಟಾಗಳು ಎಲ್ಲ ರೀಲ್ಸಲ್ಲಿ ಹಾಕಿದ್ದಕ್ಕೆ ಸುಮಾರು ಜನ ಹುಡುಗರು ಕೇಳಿದ್ರಿ, ಏನು ಸರ್ ಫೀಡು ಯಾವ ರೀತಿ ನೀವು ಫೀಡಿಂಗ್ ಮೆಥಡ್ ಫಾಲೋ ಮಾಡ್ತೀರಾ ನಮಗೂ ಹೇಳಿ ಅಂತ. ಸೊ ಆ ಒಂದು ರೀಸನ್ಗೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮೆಲ್ಲ ಪಟ್ಟಾಗಳು ಮೂರು ಮೂರು ಕಳ್ಳಿ ಹಕ್ಕಿಗಳು ದಸ್ತಾ ಹಕ್ಕಿಗಳ ಥರ ಕಾಣೋದಕ್ಕೆ ರೀಸನ್ನು ಈ ಒಂದು ಮಾಲ್ಟು ಫ್ರೆಂಡ್ಸ್. ಇದು ಜಸ್ಟ್ ಮಾಲ್ಟ್ ಅಲ್ಲ, ಮೆಡಿಸಿನಲ್ ಹರ್ಬ್ಸು ಯೂಸ್ ಮಾಡಿರೋದ್ರಿಂದ ಹಕ್ಕಿಗಳಿಗೆ ಯಾವುದೇ ಇಮ್ಯುನಿಟಿ ಗ್ರೋತ್ ಸಖತ್ತಾಗಿ ಆಗೋಕ್ಕೆ, ಆಮೇಲೆ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಬರದೇ ಇರೋಂಥ ಒಂದು ಮುಂಜಾಗ್ರತೆಯಿಂದ ಇಟ್ಕೊಳ್ಳೋದಕ್ಕೆ ಹರ್ಬ್ಸ್ನ ಇದರಲ್ಲಿ ಫಾರ್ಮುಲಾ ರೆಡಿ ಮಾಡಿ ನಾವು ಮಿಕ್ಸ್ ಮಾಡಿದ್ದೀವಿ. ಇದು ಗ್ರೋತ್ನ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಪಟ್ಟಾಗಳು ಮೇಜರಾಗಿ ಯಾವುದು ಚೀಕಲಾಗಲ್ಲ, ಕೋಲ್ಡ್ ಎಫೆಕ್ಟ್ ಆಗಲ್ಲ, ಪಾಕ್ಸ್ ಬರಲ್ಲ. ನಂತರ ಪ್ಯಾರಲೈಸ್ ಆಗೋದು, ರೆಕ್ಕೆ ಬಿದ್ದೋಗೋದು, ಕಾಲು ಬಿದ್ದೋಗೋದು, ಈ ಒಂದು ಪ್ರಾಬ್ಲಮ್ಸ್ ಎಲ್ಲ ಈ ಒಂದು ಫೀಡಲ್ಲಿ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇದು 1 kg ನಿಮಗೆ ನಾನು ಕೊಟ್ಟರೆ 300 ರುಪೀಸ್ ಆಗುತ್ತೆ. ನೀವೇ ಮಾಡಿಕೊಂಡ್ರೆ ಅರೌಂಡ್ ಪರ್ kgಗೆ ನಿಮಗೆ 200ರಿಂದ 260ವರೆಗೂ ಬೀಳ್ಬೋದು. ಡಿಪೆಂಡ್ಸ್ ನೀವು ತಗೊಂಬರೋಂಥ ಅಂಗಡಿಗಳು ಕ್ವಾಲಿಟಿ, ಗ್ರೈನ್ಸ್ ಎಲ್ಲ. ಒಂದು 50 ರುಪೀಸ್ ನಾವು ಮಾರ್ಜಿನ್ ಇಟ್ಕೊಂಡು ಇದನ್ನು ಕೊಡ್ತಾ ಇದ್ದೀನಿ. ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ ನೀವೇ ಮಾಡ್ಕೋಬೋದು ಫ್ರೆಂಡ್ಸ್.